ಹಾಯ್, ಹೆಲೋ, ನಮಸ್ಕಾರ. Welcome back to my Anudina channel. ನಾನಿವತ್ತು ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೇನೆ. ಯಾವ ಧಾರಾವಾಹಿಯ ಒಂದು ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತ ತಿಳ್ಕೊಬೇಕಾದ್ರೆ ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ಸ್ಟೋರಿನ ನೋಡಿ. ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಒಂದು ಧಾರಾವಾಹಿಯ ಸ್ಟೋರಿ ಇದಾಗಿದೆ. ವರಳನ್ನು ಎತ್ತಾಕೊಂಡು ಹೋಗಿ ಎಂದು ವರದನಿಗೆ ಐಡಿಯಾ ಕೊಟ್ಟ ಶ್ರಾವಣಿ. ಯಜಮಾನರ ಪ್ರಾಣಕ್ಕೆ ಕಾವಲಾದ ಸುಬ್ಬು. ಇದು ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಒಂದು ಸ್ಟೋರಿ. ಶರತ್ ಆಸೆಯಂತೆ ಮತ್ತೆ ಸುಬ್ಬು ಜೊತೆ ಕೆಲಸ ಮಾಡಲು ಒಪ್ಪಿದ ವೀರೇಂದ್ರ. ವರಲಕ್ಷ್ಮಿಯನ್ನು ಎತ್ತಾಕೊಂಡು ಹೋಗಿ ಎಂದು ವರದನಿಗೆ ಐಡಿಯಾ ಕೊಟ್ಟ ಶ್ರಾವಣಿ. ವೀರೇಂದ್ರ ಪ್ರಾಣ ಉಳಿಸಿದ ಸುಬ್ಬು. ಲಲಿತಾದೇವಿ ದೆಸೆಯಿಂದ ಮತ್ತೆ ದೊಡ್ಡ ಮನೆಗೆ ಎಂಟ್ರಿ ಕೊಡ್ತಾನೆ ಸುಬ್ಬು. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯ ಫೆಬ್ರವರಿ 18ರ ಸಂಚಿಕೆಯ ಒಂದು ಸ್ಟೋರಿ ಇದು. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಫೆಬ್ರವರಿ 18ರ ಸಂಚಿಕೆಯಲ್ಲಿ ಶರತ್ ಆಶೆಯಂತೆ ಸುಬ್ಬುನನ್ನು ಅವನ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡುವಂತೆ ಹೇಳುತ್ತಾನೆ. ಮಿನಿಸ್ಟರ್ ವೀರೇಂದ್ರ ಯಜಮಾನರು ಕರೆದರೆ ಖುಷಿಗೆ ಒಳಗೆ ಹೋಗುವ ಸುಬ್ಬು ಖುಷಿಯಿಂದಲೇ ಈ ಪ್ರಾಜೆಕ್ಟ್ನಲ್ಲಿ ಕೆಲಸ ಮಾಡಲು ಒಪ್ಪಿಕೊಳ್ತಾನೆ. ಶರತ್ ಹೋದ ಮೇಲೆ ಯಜಮಾನ್ರೇ ಎಂದು ಕರೆಯುವ ಸುಬ್ಬುಗೆ ಪ್ರತಿಕ್ರಿಯೆ ನೀಡದೆ ಹೋಗಿ ಬಾಗಿಲು ಹಾಕಿಕೊಳ್ತಾರೆ ಮಿನಿಸ್ಟರ್ ವೀರೇಂದ್ರ. ಕುಸಿದು ಬಿದ್ದ ವೀರೇಂದ್ರ ಬೈಕ್ನಲ್ಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋದ ಸುಬ್ಬು. ಯಜಮಾನರ ಕೋಪ ಇನ್ನೂ ಕರಗಿಲ್ಲ ಎಂಬ ಬೇಸರದಲ್ಲಿ ಗೇಟ್ ಬಳಿಗೆ ಹೋಗುತ್ತಿದ್ದ ಸುಬ್ಬುಗೆ ಮನೆಯ ಒಳಗಿನಿಂದ ಕೆಲಸದಾಕೆ ಯಜಮಾನ್ರೇ ಯಜಮಾನ್ರೇ ಎಂದು ಕೂಗುತ್ತಿರುವುದು ಕೇಳಿಸತ್ತೆ. ಒಮ್ಮೆಲೆ ಗಾಬರಿಯಾಗುವ ಸುಬ್ಬು ಮನೆಯೊಳಗೆ ಹೋಗಲು ನೋಡುತ್ತಾನೆ. ಆದರೆ ಒಳಗಡೆಯಿಂದ ಲಾಕ್ ಆಗಿರುತ್ತೆ. ಕಿಟಕಿಯಲ್ಲಿ ಹೋಗಿ ನೋಡಿದಾಗ ಮಿನಿಸ್ಟರ್ ವೀರೇಂದ್ರ ಪ್ರಜ್ಞೆ ತಪ್ಪಿ ಬಿದ್ದಿರುತ್ತಾರೆ. ಕೆಲಸದಾಕಿಯ ಬಳಿ ಬಾಗಿಲು ತೆಗೆಯಲು ಹೇಳುವ ಸುಬ್ಬು ಯಜಮಾನರ ಬಳಿಗೆ ಓಡಿ ಮುಖಕ್ಕೆ ನೀರು ಚಿಮುಕಿಸ್ತಾನೆ. ಆದರೂ ಯಜಮಾನರು ಎಚ್ಚರಗೊಳ್ಳದೇ ಇದ್ದಾಗ ಕಾರು ತರಲು ಹೇಳುವಂತೆ ಹೇಳುತ್ತಾನೆ. ಆಗ ಕಾರುಗಳೆಲ್ಲ ಬೇರೆಯವರು ತೆಗೆದುಕೊಂಡು ಹೋಗಿರುವುದು ತಿಳಿಯತ್ತೆ. ಕ್ಯಾಬ್ ಬುಕ್ ಆಗೋದಿಲ್ಲ. ಆಗ ತಡ ಮಾಡದೆ ಸುಬ್ಬು ಸೆಕ್ಯೂರಿಟಿ ರಮೇಶಣ್ಣನನ್ನು ಕರೆದು ಅವರ ಸಹಾಯದಿಂದ ಯಜಮಾನರನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಯಜಮಾನರು ಹೊದೆಯುತ್ತಿದ್ದ ಶಾಲ್ನಿಂದ ಕಟ್ಟಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಬರುತ್ತಾನೆ. ಆರಂಭದಲ್ಲಿ ಮಿನಿಸ್ಟರ್ ಅನ್ನು ಹಾಗೆ ಕರೆದುಕೊಂಡು ಬಂದಿದ್ದಕ್ಕೆ ಡಾಕ್ಟರ್ ಬೈದರು. ನಂತರ ಸುರೇಂದ್ರ ಬಂದ ಮೇಲೆ ಹೊಗಳ್ತಾರೆ. ಸುಬ್ಬು ಸರಿಯಾದ ಸಮಯಕ್ಕೆ ಆಸ್ಪತ್ರೆಗೆ ಕರೆದುಕೊಂಡ ಬರದಿದ್ದರೆ ವೀರೇಂದ್ರ ಜೀವಕ್ಕೆ ಏನೂ ಅಪಾಯ ಆಗಿರೋದು ಎಂಬುದು ಅರಿವಾಗತ್ತೆ. ಆದರೂ ಸುರೇಂದ್ರಗೆ ಸುಬ್ಬು ಮೇಲಿನ ಸಿಟ್ಟು ಕರಗುವುದಿಲ್ಲ.
ವರಳನ್ನು ಎತ್ತಾಕೊಂಡು ಹೋಗಿ ಎಂದು ವರದನಿಗೆ ಹೇಳಿದ ಶ್ರಾವಣಿ. ಶ್ರಾವಣಿಗೆ ಕರೆ ಮಾಡುವ ವರದನ ತನ್ನ ತಾಯಿ ಮದುವೆಗೆ ಎಲ್ಲ ಸಿದ್ಧತೆ ಮಾಡಿಕೊಂಡಿರುವುದಾಗಿ ಹೇಳುತ್ತಾನೆ. ಅದಕ್ಕೆ ಶ್ರಾವಣಿ, ನೀವೇನು ತಲೆ ಕೆಡಿಸ್ಕೊಳ್ಬೇಡಿ, ನಾನು ರಿಜಿಸ್ಟರ್ ಆಫೀಸ್ನಲ್ಲಿ ಎಲ್ಲ ಕೆಲಸ ಮುಗಿಸಿದ್ದೇನೆ, ಇನ್ನು ವರಳನ್ನು ಕರೆದುಕೊಂಡು ಹೋಗುವುದು ಮಾತ್ರ ಬಾಕಿ ಎಂದು ಹೇಳುತ್ತಾಳೆ. ಆಗ ವರಲಕ್ಷ್ಮಿ ಜೊತೆ ಯಾರು ಮಾತನಾಡುವುದು ಎಂದು ಯೋಚಿಸುತ್ತಾರೆ. ವರದ ಶ್ರಾವಣಿ ಆಕೆ ತಾನು ಮಾತನಾಡಿದರೆ ಜಗಳಕ್ಕೆ ಬರುತ್ತಾಳೆ ಅಂತ ಹೇಳಿದರೆ ವರದ ಅವಳ ತನ್ನ ನಂಬರ್ ಬ್ಲಾಕ್ ಮಾಡಿದ್ದಾಗಿ ಹೇಳುತ್ತಾನೆ. ಆಗ ಶ್ರಾವಣಿ, ಈಗ ಬೇರೆ ದಾರಿಯೇ ಇಲ್ಲ, ನಾನು ಅವಳನ್ನು ಹೇಗಾದರೂ ಮನೆಯಿಂದ ಆಚೆ ಕಳಿಸ್ತೀನಿ, ನೀವು ಒಂದು ಕಾರ್ ಇಟ್ಕೊಂಡು ರೆಡಿಯಾಗಿರಿ, ಅವಳನ್ನು ಕಿಡ್ನ್ಯಾಪ್ ಮಾಡದೆ ಬೇರೆ ದಾರಿ ಇಲ್ಲ ಎಂದು ಐಡಿಯಾ ಕೊಡ್ತಾಳೆ. ಈ ಒಂದು ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತು ನಾನು ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.